ರಾಶಿ ತುಂಬ ಮುಗ್ಧ ಸ್ವಭಾವದ ಹುಡುಗಿ. ಅವಳು ಯಾವಾಗಲೂ ತನ್ನ ಮನೆ, ಅಪ್ಪ, ಅಮ್ಮ ಇಷ್ಟೇ ಅವಳಿಗೆ ಪ್ರಪಂಚ ಆಗಿರುತ್ತೆ. ರಾಶಿ ಯಾವುದೇ ಮೊಬೈಲ್ ಫೋನ್ ಕೂಡ ಬಳಸ್ತಾ ಇರಲ್ಲ. ಯಾಕೆ ಅಂದರೆ ಅವಳು ಯಾವಾಗಲೂ ಓದೋದ್ರ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತಾ ಇರ್ತಾಳೆ. ಇವಳು ಪುಸ್ತಕದ ಹುಳ ಅಂತ ಹೇಳಿದ್ರು ತಪ್ಪೇನಿಲ್ಲ. ಇವಳಿಗೆ ಹೊರಗಿನ ಪ್ರಪಂಚದ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಕೂಡ ಇರಲ್ಲ. ಇಂಥ ಮುಗ್ಧ ಹುಡುಗಿನ ಪ್ರಣಮ್ ಮದುವೆ ಆಗ್ತಾನೆ. ಓ, ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬಂದಿರೋದು ನನಗಂತೂ ತುಂಬ ಖುಷಿ ಆಯಿತು ಗೊತ್ತಾ? ನೀವೆಲ್ಲ ಎಲ್ಲಿ ಬರಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಅಯ್ಯೋ, ಬರ್ದೇ ಇರೋಕ್ಕಾಗುತ್ತೇನೆ ಕೌಸಲ್ಯ? ಅದು ಇರೋನೊಬ್ಬ ಮಗ, ಇಷ್ಟೊಂದು ಗ್ರ್ಯಾಂಡಾಗಿ ಮದುವೆ ಮಾಡ್ತಿದ್ಯಾ, ಬರ್ದೆ ನಾವು ತಪ್ಪಿಸ್ಕೊಳಕ್ಕಾಗುತ್ತಾ ಹೇಳು? ಎಲ್ಲಿ ನಿನ್ ಸೊಸೆ? ನಮಗೆಲ್ಲ ಪರಿಚಯ ಮಾಡ್ಕೊಡಲ್ವಾ? ರಾಶಿ ಎಲ್ಲಿದ್ಯಮ್ಮ? ಬಾಯಿಲಿ. ಇವಳೆ ನನ್ನ ಸೊಸೆ ರಾಶಿ. ರಾಶಿ, ಇವರೆಲ್ಲ ನನ್ನ ಸಂಬಂಧಿಕರು. ಇವಳು ನಿನ್ ಚಿಕ್ಕಮ್ಮ ಆಗ್ತಾಳೆ, ಇವಳು ಅತ್ತೆ ಆಗ್ತಾಳೆ, ಇವಳು ಅತ್ತಿಗೆ ಆಗ್ತಾಳೆ. ಇನ್ಮೇಲೆ ಇವರೆಲ್ಲ ನಮ್ಮನೆಗೆ ಬಂದರೆ ನೀನೇ ಎಲ್ರೂ ಉಪಚಾರ ಮಾಡ್ಬೇಕಾಯ್ತಾ? ಹೌದು ರಾಶಿ, ನಿನ್ನತ್ತೆ ನಾವೆಲ್ಲ ಬಂದರೆ ತುಂಬ ಅಂದರೆ ತುಂಬ ಮುತುವರ್ಜಿ ಮಾಡ್ತಾಯಿದ್ರು, ಹಾಗೆ ಆಸೆನೂ ಮಾಡ್ತಾಯಿದ್ರು. ನಾವೆಲ್ಲ ಬಂದರೆ ವಾರಗಟ್ಟಲೆ ಮನೆಗೆ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ ನಿಮ್ಮತ್ತೆ, ಇಲ್ಲೇ ಇರ್ತಿದ್ವಿ. ಇನ್ಮೇಲಿಂದ ನೀನೇ ನಮ್ಮನ್ನೆಲ್ಲ ಹಾಗೆ ನೋಡ್ಕೊಳ್ಬೇಕು. ಹಾಂ ಸರಿ, ನಾನು ಅತ್ತೆಗಿಂತನೂ ತುಂಬ ಚೆನ್ನಾಗೇ ನೋಡ್ಕೊಳ್ತೀನಿ ನಿಮ್ಮನ್ನ. ಕೇಳಿಸ್ಕೊಂಡ್ರೇನೆ ನನ್ನ ಸೊಸೆ ಮಾತನ್ನ? ನನ್ನ ಸೊಸೆ ಬಂಗಾರ ಕಣೆ, ನೋಡು ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಇವಾಗಲೇ ಹೇಳ್ತಿದ್ದಾಳೆ. ಓಹೋ, ಏನು ರಾಶಿ, ನಿಮ್ಮತ್ತೆ ಇವಾಗಲೇ ನಿನ್ನ ವಹಿಸ್ಕೊಂಡು ಬರ್ತಿದ್ದಾರೆ? ಏನೇ ಹೇಳು ರಾಶಿ, ನೀನಂತೂ ತುಂಬ ಅದೃಷ್ಟ ಮಾಡಿದ್ಯಾ ಇಂಥ ಅತ್ತೆ ಪಡೆಯೋಕೆ. ಸಾಕು ಸಾಕು, ಸುಮ್ಮನೆ ಇರ್ರೆ, ಸುಮ್ಮನೆ ಹೊಗಳ್ಬೇಡಿ ಪಾಪ ನನ್ನ ಸೊಸೆಗೆ ಏನೇನೋ ಹೇಳ್ಬೇಡಿ ನೀವು. ಅಂತೂ ಇವಾಗ ಬಂದಿದ್ದೀರಲ್ಲ, ನಾಲ್ಕು ದಿನ ಇದ್ದು ಹೋಗ್ಬೇಕು, ಮತ್ತೆ ಯಾವಾಗ ಬರ್ತೀರೋ ಯಾರಿಗೆ ಗೊತ್ತು. ಸರಿ ಸರಿ, ನೋಡು ಮಾತಾಡ್ತಾ ಮಾತಾಡ್ತಾ ಇಲ್ಲೇ ನಿಂತ್ಕೊಂಡಿದೀವಿ, ಎಲ್ರದ್ದು ಊಟ ಆಯ್ತೇನೋ, ನಡಿ ಎಲ್ರೂ ಊಟಕ್ಕೆ ಹೋಗೋಣ. ರಾಶಿ ನೀನು ಬಾ, ಎಲ್ರೂ ಒಟ್ಟಿಗೆ ಊಟ ಮಾಡ್ಕೊಂಡು ಬರೋಣ. ರಾಶಿ ತುಂಬ ಮುಗ್ಧ ಸ್ವಭಾವದವಳು, ಅದು ಅಲ್ಲದೆ ನೋಡೋಕೆ ತುಂಬ ಸುಂದರವಾಗಿರ್ತಾಳೆ. ಹಾಗಾಗಿ ತನ್ನ ಗಂಡನ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗಿರ್ತಾಳೆ. ಫಂಕ್ಷನ್ ಎಲ್ಲ ಮುಗಿಸಿ ಊಟನೂ ಮುಗಿಸಿ ಇನ್ನೇನು ನಿದ್ದೆ ಮಾಡಬೇಕು ಅಂತ ಬಂದಿರೋ ನೆಂಟರಿಗೆಲ್ಲ ಚಾಪೆ ಹಾಸ್ಬಿಟ್ಟು ಕೌಸಲ್ಯ ಕೂಡ ಮಲ್ಗೋಕೆ ರೆಡಿ ಆಗ್ತಾಳೆ. ಅಮ್ಮ ರಾಶಿ, ಪ್ರಣಮ್ ಒಳಗೆ ರೂಮ್ನಲ್ಲಿ ಮಲ್ಕೊಂಡ್ಲಿ, ಶಾಸ್ತ್ರ ಎಲ್ಲ ಮುಗಿಯೋವರೆಗೂ ನೀನು ಇಲ್ಲೇ ನನ್ನ ಜೊತೆ ಮಲ್ಕೋ ಆಯ್ತಾ? ಏನು ಇವ್ರ ಜೊತೆನಾ? ಅಯ್ಯೋ ದೇವ್ರೆ, ಅಕ್ಕಪಕ್ಕದಲ್ಲಿ ಮಲ್ಕೊಂಡ್ರೆ ಮಕ್ಕಳಾಗತ್ತೆ ಅಂತ ಪಿಂಕಿ ಯಾವಾಗಲೂ ಹೇಳ್ತಾ ಇದ್ಲು ಚಿಕ್ಕಲ್ಲಿರುವಾಗ. ನಾನು ಹೇಗೆ ಮಲ್ಕೊಳ್ಳಿ? ಅತ್ತೆ ಜೊತೆ ಮಲ್ಕೊಂಡು ನನಗೆ ಮಕ್ಕಳಾದ್ರೆ ಏನು ಮಾಡೋದು? ಅಯ್ಯೋ ಭಗವಂತ.
ಏನು ಯೋಚನೆ ಮಾಡ್ತಿದೀಯ ರಾಶಿ? ಬಾ ಹೋಗಿ ಮಲ್ಕೊಳ್ಳೋಣ. ಹಾಂ ಅತ್ತೆ, ಅದು ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ನಾನು ರೂಮ್ನಲ್ಲಿ ಮಲ್ಕೊಳ್ತೀನಿ. ಪ್ರಣಮ್ನ ಹೊರಗೆ ಮಲ್ಕೊಳ್ಳೋಕೆ ಹೇಳಿ ಪ್ಲೀಸ್ ಅತ್ತೆ. ಹಾಗಾ? ಹಾಂ ಸರಿ ಬಿಡು, ಹೋಗಿ ನೀನು ಮಲ್ಕೋ, ನಾನು ಪ್ರಣಮ್ಗೆ ಹೇಳ್ತೀನಿ. ಅಬ್ಬಾ, ಅಂತೂ ನನಗೆ ಅತ್ತೆಗೆ ಮಕ್ಕಳಾಗೋದು ತಪ್ಪಿತು. ಪಾಪ ರಾಶಿ, ಯಾರಾದರೂ ಅಕ್ಕಪಕ್ಕ ಮಲ್ಕೊಂಡ್ರೇನೆ ಮಕ್ಕಳಾಗತ್ತೆ ಅಂತ ತಿಳ್ಕೊಂಡಿರ್ತಾಳೆ. ಆದರೆ ಹೀಗೆ ತಿಳ್ಕೊಳ್ಳೋಕೆ ಕಾರಣ ಅವಳ ಗೆಳತಿ ಪಿಂಕಿ. ಚಿಕ್ಕಲ್ಲಿರುವಾಗ ಒಂದಿನ, ಲೇ ರಾಶಿ, ಯಾವಾಗ ನೋಡಿದ್ರು ಬುಕ್ ಇಟ್ಕೊಂಡೇ ಇರ್ತೀಯಲ್ಲೇ, ಸ್ವಲ್ಪ ನನ್ನ ಜೊತೆನೂ ಮಾತಾಡು ಮರೈತಿ, ಬುಕ್ಕಿನ ಹುಳ ಆಗ್ಬೇಡ ನೀನು. ಏ ಹಾಗೇನಿಲ್ಲ ಕಣೆ. ಸರಿ, ಏನ್ ಮಾತಾಡ್ಬೇಕು ಹೇಳು. ನೀನು ಎಕ್ಸಾಮಿಗೆಲ್ಲ ಓದ್ಕೊಂಡ್ಯಾ? ಲೇ ಸಾಕು ಸುಮ್ಮನೆ ಇರೆ, ಇವಾಗ ತಾನೇ ಹೇಳಿದ್ದೀನಿ ಬುಕ್ಕಿನ ಬಗ್ಗೆನೇ ಮಾತಾಡ್ಬೇಡ, ಬುಕ್ಕಿನ ಹುಳ ಆಗ್ಬೇಡ ಅಂತ, ಮತ್ತೆ ಓದೋದ್ರ ಬಗ್ಗೆನೇ ಮಾತಾಡ್ತಿದ್ಯಾ? ಲೇ ಏನ್ ಗೊತ್ತೇನೆ, ಅದೇ ನಿನ್ನೆ ಕ್ಲಾಸ್ ರೂಮಲ್ಲಿ ಸರ್ ಕೇಳ್ತಾ ಇದ್ರಲ್ವೇ ನಿಮ್ಮನ್ನೆಲ್ಲ ಹೆಂಗ್ ಹುಡ್ಸಿದ್ರು ಅಂತ. ಅದೇ ಕಣೆ, ಎಕ್ಸಾಮ್ ಚೆನ್ನಾಗಿ ಮಾಡಿಲ್ಲ ಅಂತ ಬೈತಾ ಇದ್ರು ನೋಡು, ನಿಮ್ಮನ್ನೆಲ್ಲ ಹೆಂಗ್ ಹುಡ್ಸಿದ್ರು ಏನು ಅಂತ. ಹಾ ಬೈದ್ರಲ್ಲ ಕ್ಲಾಸಲ್ಲಿ, ನಾನು ಕೇಳಿಸ್ಕೊಂಡೆ. ಆದ್ರೆ ನೀನೇನಕ್ಕೆ ಇವಾಗ ಹೇಳ್ತಿದ್ಯಾ ಅದನ್ನ? ಅದೇ ಕಣೆ, ಸರ್ ಹಾಗೆ ಹೇಳಿದ್ರಲ್ಲ, ನನಗೂ ಡೌಟ್ ಬಂತು ಕಣೆ, ಅದಕ್ಕೆ ಮನೆಗೆ ಹೋಗಿ ಅಮ್ಮನ್ ಕೇಳಿದೆ. ಅಮ್ಮನ ಹತ್ರ ಹೋಗ್ಬಿಟ್ಟು ಅಮ್ಮ ನನ್ನ ಹೇಗೆ ಹುಡ್ಸಿದ್ರಿ ಅಂತ ಕೇಳಿದೆ ಕಣೆ. ಅದಕ್ಕೆ ಅಮ್ಮ ಹೇಳಿದ್ಲು, ನಾನು ನಿಮ್ಮಪ್ಪ ಅಕ್ಕಪಕ್ಕ ಮಲ್ಕೊಂಡಿದ್ವಿ, ಅವಾಗ ನೀವು ಹುಟ್ಟಿದ್ದು ಅಂತ ಹೇಳಿದ್ಲು ಕಣೆ. ಏನು, ಒಟ್ಟಿಗೆ ಮಲ್ಕೊಂಡ್ರೆ ಮಕ್ಕಳು ಹುಟ್ತಾರ? ಹಾಗಾದ್ರೆ ನಾನು ಮಾತ್ರ ಇನ್ ಯಾರ ಪಕ್ಕನೂ ಮಲ್ಗೋದಿಲ್ಲ ಕಣೆ. ಹೌದು ಕಣೆ, ನನಗೂ ಅಮ್ಮ ಹೇಳಿದ್ಮೇಲೆ ಗೊತ್ತಾಗಿದ್ದು. ಹೀಗೆ ಪಾಪ ರಾಶಿ ಚಿಕ್ಕಲ್ಲಿರ್ತಾನೆ ಎಲ್ಲರೂ ಅಕ್ಕಪಕ್ಕ ಮಲ್ಗೋದನ್ನ ಬಿಟ್ಟಿರ್ತಾಳೆ. ರೂಮ್ನಲ್ಲಿ ತಾನೊಬ್ಳೆ ಮಲಗ್ತಾ ಇರ್ತಾಳೆ. ಆದ್ರೆ ಮದುವೆ ಆದ್ಮೇಲೆ ಗಂಡನ ಮನೇಲಿ ಒಂದೇ ರೂಮ್ ಇರುತ್ತೆ. ಅತ್ತೆ ಮಾವ ಹೊರಗಡೆ ಹಾಲ್ನಲ್ಲಿ ಮಲ್ಕೊಳ್ತಿರ್ತಾರೆ. ರಾಶಿ ಮತ್ತೆ ಪ್ರಣಮ್ ಒಂದೇ ಕೋಣೆಯಲ್ಲಿ ಮಲಗಬೇಕಾಗಿರುತ್ತೆ. ನೋಡೋಣ ನೆಕ್ಸ್ಟ್ ರಾಶಿ ಏನ್ ಮಾಡ್ತಾಳೆ ಅಂತ. ರಾಶಿ, ನನ್ನ ಅಣ್ಣನ ಮನೇಲಿ ಇವತ್ತು ನಿನ್ನ ಬರೋಕೆ ಹೇಳಿದ್ದಾರೆ ಕಣೆ. ಪ್ರಣಮ್ ಬೇರೆ ಏನೋ ಕೆಲಸ ಅಂತ ಹೊರಗೆ ಹೋಗಿದ್ದಾನೆ. ಬಾ, ನಾನು ನೀನು ಇಬ್ರು ಹೋಗಿ ಬರೋಣ. ಬೇಗ ಬೇಗ ರೆಡಿ ಆಗು ಆಯ್ತಾ? ಓ ಹೌದಾ ಅತ್ತೆ, ಸರಿ ಬೇಗ ಬೇಗ ರೆಡಿ ಆಗ್ತೀನಿ, ಇಬ್ರು ಹೋಗಿ ಬರೋಣ. ಅತ್ತೆ ಸೊಸೆ ಇಬ್ರು ಬೇಗ ಬೇಗ ರೆಡಿಯಾಗಿ ಅಣ್ಣನ ಮನೆಗೆ ಹೋಗ್ತಾರೆ.
ಏನೇ ಕೌಸಲ್ಯ, ಹೊಸ ಮದ್ಮಕ್ಳನ್ನ ಮನೆಗೆ ಕಳ್ಸು ಅಂದ್ರೆ ನೀನ್ ಬಂದಿದ್ಯಾ ನಿನ್ ಸೊಸೆ ಕರ್ಕೊಂಡು? ಪಾಪ ಪ್ರಣಮ್ ಎಲ್ಲೇ? ಪ್ರಣಮ್ ಜೊತೆ ಕಳ್ಸೋದ್ ತಾನೆ? ಅಯ್ಯೋ ಹಾಗೇನಿಲ್ಲ ಅದಕ್ಕೆ, ಪ್ರಣಮ್ ಮತ್ತೆ ರಾಶಿನೇ ಒಟ್ಟಿಗೆ ಕಳ್ಸೋಣ ಅನ್ಕೊಂಡಿದ್ದೆ, ಆದರೆ ಅವನೇನೋ ಕೆಲಸ ಇದೆ ಅಂತ ಹೊರಗಡೆ ಹೋದ. ಹಾಗಾಗಿ ನಾನು ರಾಶಿನ ಕರ್ಕೊಂಡು ನಾನೇ ಬರಬೇಕಾಯ್ತು. ಓ ಹೌದಾ, ಸರಿ ಹೋಗ್ಲಿ ಬಿಡು. ಗಂಡ ಹೆಂಡ್ತಿನ ಇನ್ನೊಂದು ದಿನ ಕಳಿಸ್ಕೊಡು ಇಬ್ರು. ಇವಾಗ ಲೇಟ್ ಆಗಿದೆ ಆಲ್ರೆಡಿ, ಬನ್ನಿ ಊಟ ಮಾಡೋಣಂತೆ. ಕೌಸಲ್ಯ ತನ್ನ ಅಣ್ಣನ ಮನೇಲಿ ತನ್ನ ಸೊಸೆಗೆ ಊಟ ಎಲ್ಲ ಮಾಡಿಸಿ ಇನ್ನೇನು ಹೊರಡಬೇಕು ಅಂತ ರೆಡಿ ಆಗ್ತಾಳೆ. ಅದಕ್ಕೆ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದೀರಾ, ಅದು ಅಲ್ಲದೆ ನಮ್ಮ ಫ್ಯಾಮಿಲಿಲೇ ನೀವು ಹೊಸಬ್ರು, ನನಗಂತೂ ತುಂಬ ಇಷ್ಟ ಆದ್ರಿ ಅದಕ್ಕೆ ನೀವು. ಅದಕ್ಕೆ ಪ್ಲೀಸ್ ಇವತ್ತು ಒಂದಿನ ಇರಿ, ನಾಳೆ ಹೋಗಿವ್ರಂತೆ, ನಾವಿಬ್ರು ಒಟ್ಟಿಗೆ ಮಲ್ಕೊಳ್ಳೋಣ ಪ್ಲೀಸ್. ಅದಕ್ಕೆ ಹಾ ಒಟ್ಟಿಗೆನಾ? ಅಯ್ಯೋ ದೇವ್ರೆ, ಹೇಗಪ್ಪ ತಪ್ಪಿಸ್ಕೊಳ್ಳೋದು ಇವಾಗ? ನಾನು ಇವಳ ಜೊತೆ ಹೇಗೆ ಮಲ್ಕೊಳ್ಳಿ? ಅಲ್ಲ, ಇವಳಿಗಾದ್ರೂ ಗೊತ್ತಾಗೋದಲ್ವಾ? ಇಬ್ರಿಗೂ ಮಕ್ಕಳಾದ್ರೆ ಏನು ಮಾಡೋದು ದೇವ್ರೇ ಭಗವಂತ. ಇಲ್ಲ ಪುಟ್ಟಿ, ಮನೇಲಿ ನಿಮ್ಮ ಮಾವ ಒಬ್ಬರೇ ಇರ್ತಾರೆ, ಪ್ರಣಮ್ ಬೇರೆ ಮನೇಲಿಲ್ಲ, ಎಲ್ಲಿಗೋ ಹೋಗಿದ್ದಾನೆ, ಅವನಿನ್ನೂ ಬಂದೂ ಇಲ್ಲ. ನಿನ್ನ ಅಣ್ಣ ಅತ್ತಿಗೆನ ಇನ್ನೊಂದಿನ ನಿಮ್ಮ ಮನೆಗೆ ಕಳಿಸ್ತೀನಿ ಆಯಿತಾ? ಒಂದು ವಾರ ಬಿಟ್ಕೊಳ್ಳುವಂತೆ. ಇವತ್ತು ಹೋಗ್ತೀವಿ, ಟೈಮ್ ಬೇರೆ ಆಯಿತು. ಅಬ್ಬಾ ಪುಣ್ಯ, ಅತ್ತೆ ಹೇಗೋ ಮ್ಯಾನೇಜ್ ಮಾಡಿದ್ದಕ್ಕೆ ಬಚಾವಾದೆ, ಇಲ್ಲ ಅಂದಿದ್ರೆ ಮುಗೀತಿತ್ತು ಕತೆ. ಪಾಪ ರಾಶಿ ಫುಲ್ ಟೆನ್ಷನ್ ಆಗಿದ್ದೋಳು ಅತ್ತೆ ಹೀಗೆ ಹೇಳಿದ್ಮೇಲೆ ಸ್ವಲ್ಪ ಸಮಾಧಾನ ಮಾಡ್ಕೊಳ್ತಾಳೆ. ಬೇಗ ಬೇಗ ಅತ್ತೆನ ಕರ್ಕೊಂಡು ಮನೆಗೆ ಹೊರಡ್ತಾಳೆ. ಮದುವೆ ಆಗಿ ನವದಂಪತಿಗಳು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ಮೇಲೆ ಮನೇಲಿ ಪ್ರಣಮ್ ಮತ್ತೆ ರಾಶಿಗೆ ಫಸ್ಟ್ ನೈಟ್ ಅರೇಂಜ್ ಮಾಡಿರ್ತಾರೆ. ಆದರೆ ರೂಮ್ನಲ್ಲಿರೋ ಪ್ರಣಮ್ ಜೋರಾಗಿ ಕೂಗಿ ಕೌಸಲ್ಯನ ಕರೀತಾನೆ. ಯಾಕೋ ಪ್ರಣಮ್ ಅಷ್ಟೊಂದು ಜೋರಾಗಿ ಕರ್ದಿಯಲ್ಲ, ಏನಾಯ್ತು ಅಂತದ್ದು?
ಏನಾಯ್ತಾ? ಅಲ್ಲಮ್ಮ, ಏನು ಅಂತ ನನಗೆ ಮದುವೆ ಮಾಡ್ದ್ಯಮ್ಮ? ಅದು ಇವಳನ್ನ ಎಲ್ಲಿಂದ ಕರ್ಕೊಂಬಂದು ಮದುವೆ ಮಾಡಿದೆ? ಛೇ, ನನ್ನ ಕರ್ಮ, ನಾನು ಹೋಗಿ ಹೋಗಿ ಇವಳನ್ನ ಮದುವೆ ಆಗಿದ್ದೀನಲ್ಲ.
ಯಾಕೋ ಪ್ರಣಮ್ ಹೀಗೆಲ್ಲ ಮಾತಾಡ್ತಿದ್ಯಾ? ಪಾಪ ಅಂಥದ್ದೇನೋ ಮಾಡಿದ್ಲು ನಿಂಗವಳು.
ಅಮ್ಮ, ಈ ನಿನ್ನ ಸೊಸೆಗೆ ತಲೆ ಕೆಟ್ಟಿದೆ. ಅಕ್ಕಪಕ್ಕ ಮಲ್ಕೊಂಡ್ರೆ ಮಕ್ಕಳಾಗುತ್ತಂತೆ, ಅದಕ್ಕೆ ನಾನು ಅವಳು ಅಕ್ಕಪಕ್ಕ ಮಲ್ಕೋಬೇಕಂತೆ, ಮಕ್ಕಳಾಗ್ತವಂತೆ. ಅವಾಗಿಂದಾನು ಇದನ್ನೇ ಹೇಳ್ತಿದ್ದಾಳೆ. ನೀನೇ ಸ್ವಲ್ಪ ಕೇಳು, ಏನಾಗಿದೆ ಇವಳಿಗೆ ಅಂತ.
ಏನು? ಅಯ್ಯೋ ಭಗವಂತ, ಏನ್ ಹೇಳ್ತಿದ್ಯೋ? ಏ ರಾಶಿ, ಏನೇ ಆಗಿದೆ ನಿನ್ಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ತಲೆ ಕೆಟ್ಟಿದ್ಯಾನೆ ನಿನಗೆ? ಯಾಕತ್ತೆ, ನಾನು ಹೇಳಿದ್ರಲ್ಲಿ ತಪ್ಪೇನಿದೆ? ನೀವೆಲ್ಲ ಹೀಗೆ ತಾನೆ ನಮ್ಮನ್ನೆಲ್ಲ ಹುಟ್ಟಿಸಿರೋದು. ಲೇ ಲೇ ಲೇ, ಯಾರು ಹೇಳಿದ್ ನಿನಗೆ ಹೀಗೆಲ್ಲ? ನನಗೆ ಚಿಕ್ಕಲ್ಲಿರ್ತಾನೆ ಗೊತ್ತು ಇದ್ರ ಬಗ್ಗೆ. ನನಗೆ ನನ್ನ ಫ್ರೆಂಡ್ ಪಿಂಕಿ ಹೇಳಿದಾಳೆ, ಅಕ್ಕಪಕ್ಕ ಅವ್ರ ಅಪ್ಪ ಅಮ್ಮ ಮಲಗಿದ್ಕೆ ಅವಳು ಹುಟ್ಟಿದಂತೆ, ಅದು ಅವ್ರ ಅಮ್ಮನೇ ಹೇಳಿರೋದಂತೆ ಗೊತ್ತಾ?
ಅಯ್ಯೋ ಭಗವಂತ, ನಿನ್ ತಲೆಯಲ್ಲಿ ಏನು ಸಗಣಿ ತುಂಬ್ಕೊಂಡಿದ್ಯೇನೆ? ಇರು, ನಿನ್ನ ಅಮ್ಮಂಗೆ ಹೇಳ್ತೀನಿ, ಅವ್ರು ಬಂದು ನಿನಗೆ ನಾಲ್ಕು ಬಿಡ್ತಾರಲ್ಲ, ಸರಿಯಾಗಿ ನಾಲ್ಕು ಬಿಟ್ಟು ಬುದ್ಧಿ ಹೇಳೋಕೆ ಹೇಳ್ತೀನಿ ಇರು. ಕೌಸಲ್ಯ ರಾಶಿ ಮೇಲೆ ತುಂಬ ಕೋಪ ಮಾಡಿಕೊಂಡು ಅವರಮ್ಮ ಕುಸುಮಂಗೆ ಫೋನ್ ಮಾಡಿ ಮನೆಗೆ ಬರೋಕೆ ಹೇಳ್ತಾರೆ. ಕೌಸಲ್ಯ ಕುಸುಮ ಮನೆಗೆ ಬಂದಮೇಲೆ ಮನೇಲಿ ನಡೀತಾ ಇರೋ ಸೊಸೆ ರಾಮಾಯಣದ ಬಗ್ಗೆ ಹೇಳ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ನಿನಗೇನು ತಲೆ ಕೆಟ್ಟಿದ್ಯೇನೆ? ಅಲ್ಲ ಕಣೆ, ಪ್ರಪಂಚದಲ್ಲಿ ಏನು ಗೊತ್ತಿಲ್ದಿರೋ ದೊಡ್ಡ ಶಿಖಾಮಣಿ ಮಾಡ್ದಂಗೆ ಮಾಡ್ತೀಯಲ್ಲೇ. ಯಾವಾಗ ನೋಡಿದ್ರು ಬುಕ್ಕು ಬುಕ್ಕು ಬುಕ್ಕು. ಪುಸ್ತಕದ ಬದನೆಕಾಯಿ ಮಾತ್ರ ತಿಳ್ಕೊಂಡ್ರೆ ಸಾಕಾಗಲ್ಲ, ಹೊರಗಡೆ ಪ್ರಪಂಚದ ಬಗ್ಗೆನೂ ತಿಳ್ಕೊಳ್ಳೆ ಅಂತ ಸಾರಿ ಸಾರಿ ಹೇಳ್ದೆ ನಾನು ನಿನಗೆ. ಇವಾಗ ನೋಡು ನನ್ನ ಕರ್ಮ, ಈ ಏಜ್ನಲ್ಲಿ ನಾನು ನನ್ನ ಮಗಳಿಗೆ ಕಲ್ಸ್ಕೊಡ್ಬೇಕಾಗಿದೆ ಎಲ್ಲಾನು. ಅಯ್ಯೋ ಭಗವಂತ. ಓಹೋ, ನನಗೆ ಇವಾಗ ಅರ್ಥ ಆಗ್ತಿದೆ, ಯಾವಾಗ ಬಾ ಮಲ್ಕೊಳ್ಳೋಣ ಅಂತ ಕರೆದ್ರೂ ನನ್ನ ಜೊತೆ ಮಲಗದೆ ರೂಮಲ್ಲಿ ಯಾಕೆ ಹೋಗಿ ಮಲಗ್ತಾ ಇದ್ದೆ ಅಂತ. ಅಂದರೆ ನನ್ನ ಜೊತೆನೂ ನೀನು ಇದೇ ಕಾರಣಕ್ಕೆ ಮಲಗಿಲ್ಲ, ಅವತ್ತು ನಾನು ರೂಮ್ನಲ್ಲಿ ಮಲಗ್ತೀನಿ ಅಂತ ಓಡೋಗಿದ್ದು ಈ ಕಾರಣಕ್ಕೋ? ಅಯ್ಯೋ ನೀನು ಸೊಡ್ಡಿಗಿಷ್ಟು. ಅಲ್ಲ ಕಣೆ, ನಿನ್ನ ಮಂಡೆಗೇನು ಬೆಂಕಿ ಬಿದ್ದಿದ್ಯಾನೆ? ಮಂಡೇಲಿ ಮೆದ್ಲಿಲ್ಲೇನೆ ನಿಂಗೆ? ಹೋಗಿ ಹೋಗಿ ನಾನು ನಿನ್ನ ಸೊಸೆ ಮಾಡ್ಕೊಂಡಲ್ಲೇ. ಅಯ್ಯೋ ಭಗವಂತ, ನನ್ನ ಕರ್ಮ ಏನೋ, ಈಗ ಏನು ಮಾಡಿ ಸಾಯ್ಲಿ. ರಾಶಿ ಅವಸ್ಥೆ ನೋಡಿ ಕೌಸಲ್ಯ ಮತ್ತೆ ಕುಸುಮ ಇಬ್ರು ತುಂಬಾ ಟೆನ್ಷನ್ ಮಾಡ್ಕೊಂಡು ಏನ್ ಮಾಡೋದು ಅಂತಾನೆ ಗೊತ್ತಾಗದೆ ಯೋಚನೆ ಮಾಡ್ತಾ ಇರ್ತಾರೆ.
ಅತ್ತೆ, ಅಮ್ಮ, ನೀವು ಎಷ್ಟೇ ಯೋಚನೆ ಮಾಡಿದ್ರೂ ಅವಳೇನು ಸರಿ ಆಗಲ್ಲ.
ಇನ್ನೇನ್ ಮಾಡೋದು ಅಳಿ ಅಂದ್ರೆ, ಅಲ್ಲ ಇವಳನ್ನ ಹೇಗೆ ಸರಿ ಮಾಡೋದು ಅಂತ.
ಅತ್ತೆ, ಇವಳಿಗೆ ಹೊರಗಿನ ಪ್ರಪಂಚನ ನಾನು ತೋರಿಸ್ತೀನಿ, ಅದನ್ನ ಪರಿಚಯ ಮಾಡಿಸ್ತೀನಿ. ಮನೇಲಿ ಇದ್ದು ಇದ್ದು ಏನೂ ಗೊತ್ತಿಲ್ಲದೆ ದದ್ದು ಆಗಿದ್ದಾಳೆ. ನಾನು ಅವಳು ಸ್ವಲ್ಪ ದಿನ ಹೊರಗಡೆ ಹೋಗಿ ಬರ್ತೀವಿ. ಹೊರಗಡೆ ಇದ್ದರೆ ಅಲ್ಲಿನ ವಾತಾವರಣ ಬದಲಾವಣೆ ಎಲ್ಲ ನೋಡಿ ಅವಳಿಗೆ ಅರ್ಥ ಆಗತ್ತೆ.
ಪ್ರಣಮ್ ಅವತ್ತೇ ತನ್ನ ಹೆಂಡತಿನ ಕರ್ಕೊಂಡು ಮನೆಯಿಂದ ಹೊರಗೆ ಹೋಗ್ತಾನೆ. ಅವತ್ತಿಂದ ಪ್ರಣಮ್ ರಾಶಿನ ಕಪಲ್ಸ್ಗಳಿರೋ ಪ್ಲೇಸಿಗೆ ಮಾತ್ರ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅವ್ರನ್ನೆಲ್ಲ ನೋಡಿ ರಾಶಿ ಕೂಡ ಹೊರಗಡೆ ಪ್ರಪಂಚ ಏನು ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ಇದಾದ್ಮೇಲೆ ರಾಶಿ ಸ್ವಲ್ಪ ಸ್ವಲ್ಪನೇ ಬದಲಾಗ್ತಾ ಹೋಗ್ತಾಳೆ. ಗಂಡನ ಜೊತೆ ತುಂಬ ಪ್ರೀತಿಯಿಂದ ಇರೋಕೆ ಶುರು ಮಾಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.